ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಮಾದರ ಚೆನ್ನಯ್ಯ ಜಯಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಸಾಕ್ಷಾತ್ ಶಿವನ ಸ್ವರೂಪಿಗಳು ಈಶ್ವರಾನಂದ ಸ್ವಾಮೀಜಿ, ಶರಣು ಶಿವಲಿಂಗೇಶ್ವರ ಮಠ, ಸಸ್ತಾಪುರ ಮತ್ತು ಉದ್ಘಾಟಕರು ಪರಮ ಪೂಜ್ಯ ಸದ್ಗುರು ದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಸಿದ್ಧಗಿರಿ ಸಂಸ್ಥಾನ ಮಠ ಮತ್ತು ಪರಮ ಪೂಜ್ಯ ಸದ್ಗುರು ಮಾದಾರ ಚೆನ್ನಯ್ಯವರು ಉಪಸ್ಥಿತ ಮತ್ತು ಇವರ ಸಾಕ್ಷಾತ್ ಸಾಕ್ಷಾತ್ ಶಿವನ ಸ್ವರೂಪಿಗಳಾದಂಥವರು ಈ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರಿಗೆ ಕೂಡ ನಾನು ತುಂಬ ಹೃದಯದಿಂದ ಒಂದು ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಮಾವಿನ ಮರದವರು ಮಲ್ಲಿಕಾರ್ಜುನನವರಿಗೆ ವಂದಿಸಿ, ಶಿವಶರಣ ಮಾದರ ಚೆನ್ನಯ್ಯ ಜಯಂತಿ ಉತ್ಸವದಲ್ಲಿ ಗುಳೇದಗುಡ್ಡದ ತಾಯಿಯವರು, ತಂದೆಯವರು, ಈ ಭಕ್ತದ ಮಠದ ಭಕ್ತಾದಿಗಳಿಗೂ ಶಿರಸಾಷ್ಟಾಂಗ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಮಠದ ಕಾರ್ಯಕ್ರಮದಲ್ಲಿ 2021ರಲ್ಲಿ ಅಪ್ಪಾಜಿಯವರ ಆಶೀರ್ವಾದದಿಂದ ಈ ಗುಳೇದಗುಡ್ಡದ ಈ ಮಠದ ಕಾರ್ಯಕ್ರಮದಲ್ಲಿ ನಾನು ಶಿವಶರಣ ಮಾದರ ಚೆನ್ನಯ್ಯನಾಗಿದ್ದೀನಿ. ಆ ಭಾಗ್ಯ ಅಪ್ಪಾಜಿ ಅವರು ಕಲ್ಪಿಸಿಕೊಟ್ಟಿದ್ರು. ಇದು ಮತ್ತೊಂದು ಎರಡನೇ ಭಾಗ್ಯ ನನಗೆ ಉಪನ್ಯಾಸಕರು ಅಂತೇಳಿ ಈ ಭಾಗ್ಯವನ್ನು ಕೊಟ್ಟಾರ. ಉಪನ್ಯಾಸಕ ಮಾಡುವಂತ ನನಗ ಭಾಗ್ಯ ಕೊಟ್ಟದ್ದು ಬಹಳ ದೊಡ್ಡದು. ಆದರೂ ಕೂಡ ನನಗೇನು ಬರುವುದು ಇಲ್ಲ. ಆದರೂ ನಾನು ಬಹಳ ಟೈಮ್ ತಗೊಳ್ದಿಲ್ರಿ. ಒಂದೆರಡೇ ನಿಮಿಷದಲ್ಲಿ ನನ್ನ ಉಪನ್ಯಾಸನ ಮುಗಿಸಿ, ಸಾಕ್ಷಾತ್ ಭಗವಂತನ ಇಲ್ಲಿ ಕೈಲಾಸದಲ್ಲಿ ಬಂದು ಇಳಿದಿದ್ದಾನೆ. ಇದು ಕೈಲಾಸ, ಇವತ್ತು ಗುಳೇದಗುಡ್ಡಲ್ಲ, ಇದು ಕೈಲಾಸ ಮಂಟಪ. ಈ ಮಂಟಪದಲ್ಲಿ ಅವರು ಅಪ್ಪಾಜಿ ಅವರು ಬಂದಾರ, ಸಾಕ್ಷಾತ್ ಸ್ವರ್ಗದಿಂದ ಬಂದಾರ. ಅವರ ಹಿತ ನುಡಿ ನೀವು ಕೇಳ್ಬೇಕಂತ ಕೂತಿದ್ರಿ, ನಿಮ್ಮ ಜೊತೆಗೆ ನಾನು ಕೇಳ್ಬೇಕಂತ ಅಟ್ಟ ಕಾತರ ಕಾಯ್ತಾ ಇದ್ದೀನಿ. ಅದಕ್ಕಾಗಿ ಶಿವಶರಣ ಮಾದರ ಚೆನ್ನಯ್ಯನವರು ಜಯಂತಿ ಮಾಡ್ಬೇಕಂದ್ರ ಎಂತ ಶರಣರು ಅಂತ ಹೇಳಿದ್ರ, ನಾ ಬಹಳ ಅದು ಓದ್ ಹೇಳಕ್ ಹೋದ್ರ ದೊಡ್ಡದಾಗ್ತತಿ. ತಮಿಳುನಾಡದಲ್ಲಿ ಕಂಚಿನ ಪಟ್ಟಣದಲ್ಲಿ ಚೋಳ ರಾಜ ಅಂತ ಒಬ್ರು ರಾಜ ಇದ್ರು. ಆ ರಾಜನ ಆಸ್ಥಾನದಲ್ಲಿ ಕುದುರೆಗಳಿದ್ವು. ಆ ಕುದುರೆಗೆ ಶಿವಶರಣ ಮಾದರ ಚೆನ್ನಯ್ಯನವರು ಮೇವು ತಂದು ಹಾಕ್ತಿದ್ರು, ಲದ್ದಿ ಬೆಳಿತಿದ್ರು, ಅವಕ್ಕೆ ನೀರು ಕುಡಿಸ್ತಿದ್ರು. ಕೆಲಸ ಮಾಡ್ತಾ ಮಾಡ್ತಾ ಆ ಕೆಲಸದಲ್ಲಿ ಭಗವಂತ ಪರಮಾತ್ಮನ ಶಿವನ 60 ವರ್ಷ ಲಿಂಗಕ್ಕ ಕಟ್ಟಿಕೊಂಡು ಅವರು ಭಗವಂತನ ಧ್ಯಾನ ಮಾಡ್ತಿದ್ರು ಕಾಯಕದಲ್ಲಿ. ಶುದ್ಧ ಕಾಯಕ, ಶುದ್ಧ ಶರಣರು. ಆ ಕಾಯಕ ಮಾಡೋದ್ರಲ್ಲಿ ಅಣ್ಣಾರ ಹೆಂಗ ಮಾಡ್ತಿದ್ರು ಅಂತ ಸೋಮಕ್ಕ ಹೆಸರಿಗೆ ನೆಪಕ್ಕೆ ಕಾಯಕ ಇತ್ತದು. ಆದ್ರ ಜೀವನ ಅವ್ರದ್ದು ಕಾಯಕದಲ್ಲಿತ್ತು. ಅಂತ ಕುದುರೆಗೆ ಮೇವು ಹಾಕಿ ದಣದ ಬಂದು ತಮ್ಮ ಧರ್ಮ ಪತ್ನಿ ಕೇಳಿದ್ರು, ಹಸು ಆಗೈತ್ರಿ, ನಮಗೊಂದ್ ಸ್ವಲ್ಪ ಪ್ರಸಾದ ಮಾಡಿಸ್ರಿ ಅಂತ ಹೇಳಿದ್ರು. ಪ್ರಸಾದ ಮಾಡಿಸ್ರಿ ಅಂತ ಹೇಳಿದ್ರ ಆ ತಾಯಿ ಪ್ರಸಾದ ಮಾಡಿದವ್ರಿ. ಪ್ರಸಾದ ತಗೊಂಡ್ರು. ಹಿಂಗೊಮ್ಮೆ ಸುರಿತಿದ್ರು, ಅದು ರುಚಿ ಹತ್ತು. ಅದು ಜಗತ್ತಿನೊಳಗ ಏನು ಮಾಡಿದ್ರು ರುಚಿ ಆಗ್ತಿದ್ದಿಲ್ಲ, ಅಂತ ಅಂಬಲಿ ರುಚಿ ಆಗಿತ್ತು. ಅವಾಗ ಏನಂದ್ರೆ ಚೆನ್ನೈನವರು, ಅವಾಗ ಬರೀ ಚೆನ್ನೈನವರು, ಆಮೇಲೆ ಶಿವಶರಣ ಮಾದರ ಚೆನ್ನೈನವರು, ಮೊದಲು ಚೆನ್ನೈನವರು ಶಿವನ ಕರೆದ್ರು, ಇಷ್ಟು ರುಚಿ ಐತಲ್ಲ, ನಮ್ಮ ಭಗವಂತ ಶಿವ ಅವನು ಅಟ್ಕೊಂಡ್ರ ನನಗೆ ಎಷ್ಟು ಆನಂದ ಆಗ್ತತಿ ಅಂತ ಕರೆದ್ರ. ಕರೆದ್ರಾಗ ಮುಂದೆ ಬಂದು ಕೂತ್ರ ಅವರು. ಮುಂದೆ ಬಂದು ಕೂತ ಅಂಬಲಿ ಉಂಡ್ರು. ಚೆನ್ನಯ್ಯ, ಇದು ಎಂತದು ಅಂಬಲಿ, ಎಲ್ಲಿಂದ ತಯಾರು ಮಾಡಿಸಿದ್ವಿ, ಎಂತ ಅಂಬಲಿ ಇದು ಅಂತ ಹೇಳಿದ್ರು. ಈ ಒಂದು ತುತ್ತು ಅನ್ನ ತಿಂದದಕ್ಕ ನಿನಗ ಶಿವಶರಣ ಮಾದರ ಚೆನ್ನಯ್ಯ ಅಂತ ಹೇಳ್ತೀರ ನಾನು ಅವರು ಘೋಷಣೆ ಮಾಡಿದ್ರು ಅವತ್ತು. ಯಪ್ಪ ಇನ್ನೊಂದ, ಯಪ್ಪ ಇನ್ನೊಂದ, ಇನ್ನೊಂದ್ ತುತ್ತ, ಇನ್ನೊಂದ್ ತುತ್ತ ಅಂದ್ರ, ಏ ಚೆನ್ನಯ್ಯ, ನಿನಗ ಒಂದ ತುತ್ತ ತಿಂದದಕ್ಕ ನನ್ನ ಹತ್ಯಾಕ ಏನೈತಿ ಎಲ್ಲ ಕೊಟ್ಟು ಬಿಟ್ಟಿನ. ಇನ್ ಎರಡು ತುತ್ತ ತಿಂದ್ರ ನನ್ ಕೊಡಾಕ ಏನಿಲ್ಲ ನಾ.